Bharat Mata Ki, Bharat Mata Ki, Bharat Mata Ki. Narendra Modi ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿಗೆ, ಬಿಜೆಪಿಗೆ, ಭಾರತ್ ಮಾತಾ ಕಿ. ಧನ್ಯವಾದ. ಎಸ್, thank you. ಇಲ್ಲಿ ಮಾತಾಡೋಣ ಸರ್ ಫಸ್ಟ್. ಆ ಬರೋಣ ಅಕ್ಕ. Thank you, thank you, thank you ಅಣ್ಣ, thank you, thank you so much brother, thank you, thank you, thank you, thank you, thank you so much ಅಕ್ಕ, thank you, thank you so much, thank you, thank you Ravi, thank you Ravi, thank you, thank you brother, thank you brother, congratulation sir. ಅಲ್ಲಿ ಅಲ್ಲಿ ಸರ್, ಅಲ್ಲಿ ರೈಟ್ ಅಲ್ಲಿ. Thank you. ಇಲ್ಲಿ ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. Thank you. ಅಲ್ಲಿ ಮಾತಾ ಸರ್ಕಲ್ ಹತ್ರ ಬನ್ನಿ, ಸರ್ಕಲ್ ಸರ್ಕಲ್ ಹತ್ರ ಬನ್ನಿ. Thank you Manjanna, ವಾ, thank you, thank you, thank. ಇಲ್ಲಿ ಇಲ್ಲಿಂದ ಮಾತಾಡೋಣ. Thank you, thank you. ಆ ಇದು ವ್ಯಾನ್ ಇಲ್ಲಿ ಬರಕ್ ಹೇಳಿ ಅವರಿಗೆ. ಇಲ್ಲಿ ಬನ್ನಿ ಅಣ್ಣ, ಇಲ್ಲಿ ಬನ್ನಿ ಅಣ್ಣ. Thank you, thank you brother, thank thank you, thank you, thank you, thank you, thank you brother, thank you. ಕೊಡು ಬ್ರದರ್ ಅದು. ಸರ್ ಭಾರತ್ ಮಾತಾ ಕೆ.
ಅಧ್ಯಕ್ಷರೇ, thank you thank you thank you ಶೆಟ್ರೆ, thank you ಆಗಲಿ ಶೆಟ್ರೆ, thank you. ಆಗಲಿ, thank you thank you thank you thank you ಶೆಟ್ರೆ, thank you so much, thank you so much brother, thank you madam, thank you. ಏನು ಸುಮ್ಮನಿರಿ ಮತ್ತೆ. Thank you. Hello, ನಮಸ್ಕಾರ. Thank you, ನಮಸ್ಕಾರ. Thank you so thank you thank you thank you so much ಅಣ್ಣ. Thank you thank you thank you brother, thank you thank you madam, thank you thank you. Thank you. ರೇ ನವೀನ್, ನಮಸ್ಕಾರ
ಹಲೋ, ಭಾರತ್ ಮಾತಾ ಕಿ. ಬಿಜೆಪಿಗೆ, ನರೇಂದ್ರ ಮೋದಿ ಅವರಿಗೆ, ತೇಜಸ್ವಿ ಸೂರ್ಯ ಅವರಿಗೆ, ದಕ್ಷಿಣ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರಿಗೆ ಒಂದೇ ಒಂದೇ. ಎಲ್ಲ ಬಿಜೆಪಿಯ ಕಾರ್ಯಕರ್ತ ಬಂಧುಗಳೇ, ದಕ್ಷಿಣ ಕ್ಷೇತ್ರದ ಎಲ್ಲ ಬಿಜೆಪಿಯ ಮುಖಂಡರ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರೇ, ಎಲ್ಲ ನಮ್ಮ ಶಾಸಕ ಮಿತ್ರರೇ, ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರೇ,
ಅಣ್ಣ. ಒಂದ್ ನಿಮಿಷ, ಒಂದ್ ಆಂಬುಲೆನ್ಸ್ ಹೋಗ್ತಾ ಇದೆ ಅಂತೆ, ಒಂಚೂರು ಜಾಗ ಬಿಟ್ಬಿಡಕ್ಕೆ ಹೇಳಿ ಒಂದ್ ನಿಮಿಷ.
ಆಂಬುಲೆನ್ಸ್ ಅಲ್ಲಿ ಜಾಗ ಬಿಡಿಸ್ಬಿಡಪ್ಪ, ಆಂಬುಲೆನ್ಸ್ ಜಾಗ ಬಿಡಿಸ್ಬಿಡು, ಹೋಗೋ ರೀತಿ ಮಾಡ್ಬಿಡಪ್ಪ, ಅಲ್ಲಿ ಯಾರಿಗೂ ತೊಂದರೆ ಕೊಡ್ಬೇಡಿ. ಪೊಲೀಸರು ಅಲ್ಲಿ ಅವಕಾಶ ಮಾಡ್ಕೊಡಿ, ಆಂಬುಲೆನ್ಸ್ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡಿ.
Aditya,
Ambulance ಜಾಗ ಬಿಡಿಸ್ಬಿಡ್ರಪ್ಪ ಕಾರ್ಯಕರ್ತರು
ಇಲ್ಲ ಇಲ್ಲ ಇಲ್ಲ, ನಾನು ಮಾತಾಡಾಗಿದ್ದು ಎಂಡ್ ಆಗಿದ ತಕ್ಷಣ.
ಎಲ್ಲ
ನಟರಾಜಣ್ಣ thank you, thank you ನಟರಾಜಣ್ಣ.
ಅಲ್ಲಿ ಬಿಡಿಸ್ಬಿಡಿ, ಆಮೇಲೆ ಮಾತಾಡ್ತೀವಿ. ಅಲ್ಲಿ ಫಸ್ಟ್
ಹಾ ಕರೀರಿ ಕರೀರಿ
ಏ ಅಲ್ಲಿ ಆಫ್ ಮಾಡಪ್ಪ ಎಲ್ಲ. ಇರಪ್ಪ, ಅಲ್ಲಿ ಆಂಬುಲೆನ್ಸ್ಗೆ ಜಾಗ ಬಿಡಿಸ್ಬಿಡಿ ಕಾರ್ಯಕರ್ತರು, ಒಂದು ಆಂಬುಲೆನ್ಸ್ ಜಾಗ ಬಿಡಿಸಿ.
ಚೂರು ಆಂಬುಲೆನ್ಸ್.
ಏ ಸುಮ್ಮನೆ ಇರಪ್ಪ, ಯಾಕಪ್ಪ? ಭಾರತ್ ಮಾತಾ ಕಿ, ಬಿಜೆಪಿಗೆ. ಎಲ್ಲ ನಮ್ಮ ದಕ್ಷಿಣ ಕ್ಷೇತ್ರದ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಇವತ್ತು ಬೆಂಗಳೂರಿನ ಜನ, ದಕ್ಷಿಣ ಕ್ಷೇತ್ರದ ಜನ ಮತ್ತೊಮ್ಮೆ ಎರಡು ಮುಕ್ಕಾಲು ಲಕ್ಷ ಲೀಡನ್ನ ತೇಜಸ್ವಿ ಸೂರ್ಯ ಅವರಿಗೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯವರಿಗೆ ಅಭಿನಂದನೆ ಹೇಳೋಣ. ಕ್ಷೇತ್ರದ ಜನ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನು ಗುರುತಿಸಿ ಅತಿ ಹೆಚ್ಚು ಬೆಂಗಳೂರಿನ ಬಗ್ಗೆ, ಕರ್ನಾಟಕದ ಬಗ್ಗೆ, ದೇಶದ ಬಗ್ಗೆ ಲೋಕಸಭೆಯಲ್ಲಿ ನಮ್ಮ ಸಮಸ್ಯೆಗಳನ್ನು ಉದ್ದೇಶಿಸಿ ಮಾತನಾಡಿದಂತಹ ತೇಜಸ್ವಿ ಸೂರ್ಯ ಅವರು ಈ ಸಲ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಎಲ್ಲೋ ಒಂದು ರೀತಿ ಕೋಟ್ಯಾಂತರ ರೂಪಾಯಿಯನ್ನ ಹಣವನ್ನ ಕಲೆಕ್ಟ್ ಮಾಡಿ ಚುನಾವಣೆಯಲ್ಲಿ ಅಕ್ರಮವನ್ನು ಎಸಗಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣವನ್ನ ಮತದಾರರಿಗೆ ಆಮಿಷ ಒಡ್ಡಿದ್ರು ಕೂಡ ಪ್ರಬುದ್ಧ ಮತದಾರರು ಇವತ್ತು ಬೆಂಗಳೂರು ದಕ್ಷಿಣದಲ್ಲಿ ಮತ್ತೊಮ್ಮೆ ಬಿಜೆಪಿಯ ಪರವಾಗಿ ಮತವನ್ನು ಹಾಕಿದ್ದಾರೆ. ಮತ್ತೊಮ್ಮೆ ದಕ್ಷಿಣ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಅಂತ ಈಗಾಗಲೇ ನಿರೂಪಿಕೊಂಡಿದೆ ಅಂತ ತುಂಬಾ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ವಿಶೇಷವಾಗಿ ಗೋವಿಂದರಾಜನಗರ, ವಿಜಯನಗರ ನಮ್ಮ ಬಿಜೆಪಿಯ ಎಂ ಎಲ್ ಎಗಳಿಲ್ಲ. ಅಲ್ಲಿ ಐವತ್ತು ಸಾವಿರ ಲೀಡು, ಮೂವತ್ತೈದು ಸಾವಿರ ಲೀಡು. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ B T M layout, B T M layout ಅಲ್ಲಿ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಬಿಜೆಪಿ ಲೀಡು ಬಂದಿರುವಂತದ್ದು. ಯಾರು ಓಟನ್ನ ಕೇಳ್ತಾ ಇದ್ರು ಅವ್ರನ್ನ ಜನ ಇವತ್ತು ತಿರಸ್.